ಮೂರು ನಾನು ಮೂರ್ಲಿ ಮೂರುವರ. ಅಲ್ಲ, ಅಲ್ಪ.
ಪಡಸುಂಡ.
ನೈಟು ಒಂದುಂಡು.
ಅಡ್ಡ ಕಟ್ಟಿಂಗ್ ಎಂಚ ಮಲ್ಪ ಈ ಮಲ್ಪ.
ಎನ್ನ ಮಗನ ಕ್ಲೀನಿಂಗ್ ಆವೊಂದುಂಡು ತುಲೆ. ಇಂಚಿದ ರಡ್ಡ್ ಗ್ಲಾಸ್ ಕ್ಲೀನ್ ಆಂಡು. ಒಂದು ಕನ್ಫ್ಯೂಸ್ ಅವು ನನ್ನ ಒಂದು ತುಲೆ. ಮೇರೆಂಕ್ ಮೇರೆಂಕ್ ದಾದನ ಒಂಜಿ ನೆರ್ದು ಬತ್ತದು, ಮೂಲು ಬತ್ತದು ಕುತ್ತ ಕುಲ್ಲೊಂಡೇರು. ಮೇರೆಗೆ ನೆರ್ಜಿಡ ಉಣ್ಣಿನ ಆನಿ ಕರ. ಅವೆನ್ ಬರೆತು 10 ಅಫರ್ಮೇಷನ್ ಡೈಲಿ ಬರೀಲಿ. ನಿಕ್ಲೆ ಮಾತೆರೆಗ್ಲೆ ಅಂತ ಪನ್ಪಿನಿ, 10 ಅಫರ್ಮೇಷನ್ ಪಾಸಿಟಿವ್ ಅದೇ ಬರೀಲಿ ಡೈಲಿ ಬುಕ್ ಕೊಡು. ಬಕ ಅಲ್ಪ ದಾದ ಬರೀತರ್ತುಲ್ಲ, ಅವೇನು ಡೈಲಿ ಮಿರರ್ ಎದುರು ಓದುಲಿ. ಒಂದಕ್ಕೆ ಮಿರರ್ ವರ್ಕ್ ಅಂತ ಪನ್ಪೇರು. ಹೇ ಗೈಸ್, ನಮಸ್ತೆ. ಮಾತೆ ಇಂಚೆಲ್ಲರು ಸೌಖ್ಯತ? So welcome back to my YouTube channel Kudla Family Vlogs. ಇನಿ ತುಲೆ ಸಂಡೇ ಅಂಚ ಒಂಜಿ ಬಾರಿ ಒಂಜಿ ಬಿನ್ನೆರ್ಲ ಕನ್ನ ಕಣ್ಣನಿಲ್ಲ ಅಟಿಲ್ ಕೊನೆ ಬೈದಿರು. ಅಟಿಲ್ ಕೊನೆ ಬೈದಿನ ಬಣ್ಣ ಅರ್ನ ಇಷ್ಟದೇನಿ ಇಲ್ಲ. ವೈಟ್ ಪಾಂಪ್ಲೆಟ್ ಪತ್ತೊಂದು ಬೈದಿಂತಲ್ಲ ಒಂದು ಡಕ್ಕೆದ್ದು ತರ್ಪಾಯಿನಿ. ಒಂದು ದಾದ ಗೊತ್ತು, ನೆನ್ನಂಜಿ ಸಬ್ಸ್ಕ್ರೈಬರ್ ಉಲ್ಲಲ್ ಪೊಣ್ಣು. ಅಂಚ ಆಲ್ ಪಾಪ ಯಾನ್ ಲಾಸ್ಟ್ ಟೈಮ್ ಪಂದಿತ್ತೇನು, ಅಕ್ಕ ಎಂಕ ಬತ್ತದ ಪತ್ತೊಂದು ಕೊನಲಿ ಪನ್ನೊಂದಿತ್ತಲ್ಲತ. ಅಪ್ಪಗ ಯಾನ್ ಪಂದಿತ್ತೇನು, ನಮ್ಮ ದಾದ ಗೊತ್ತು, ನೇರ್ಲ ಫ್ರೀ ಕೊರ್ಪೇರಂದ್ರೆ ಅಪ್ಪ ಬಲಿಪುನ, ಯಾನ್ ಕಾಸು ಕೊರ್ದು ಬರ್ಪೆ ಅಂದ್ ಪಂದಿತ್ತೇನು. ಅಂಚ ಬೊಕ್ಕ ಅಣ್ಣ ಪೊಣ್ಣನ ಕಂಡನ್ನ ಬತ್ತೀರಿ ಗಡಿಗೆ. ಮಕ್ಕಳು ಪೋನಾಗ ಲೇಟ್ ಆದಿತ್ತು ಸಂಡೆ. ಎಂಕುಲು ಸಂಡೆ ಏಪಲ ಲೇಟ್ ಬರ್ಪುನು. ಅಂಚ ಮಕ್ಕಳು ಪೋನಾಗ ಲೇಟ್ ಒಂಜಿ 11 ಗಂಟೆ ಅವು. ಆತನಗ ಅಕ್ಲ ಸಾಧಾರಣ ಬೋಟುದ ಪೂರ ತಿಟ್ಟು ಪಾಡ್ದುಪ್ಪೇರು, ಇಂಚ ಸೇಲ್ ದೀದುಪ್ಪೇರು. ಪುಲ್ಲೆಕಾಂಡೆ ಪೋಣಂತ ರೇಟ್ ಕಮ್ಮಿಗೆ ದಿಕ್ಕುನ್ಗೆ. ಅಂಚ ಅಲ್ಲ ಕಂಡನ್ನ ಅತ್ತು ಒಂದು ಮೀನು ಅಲ್ಲ ಕಂಡನಿ ಬೇತೆಗಳು ದೆಪ್ಪದು ಕೊರ್ನಿ ತುಲಿ. ಒಂದು ವೈಟ್ ನೆತ್ತೊಂಜಿ ಇಂಚಿನೆ ಫಿಶ್ ಮಸಾಲಾನ ಫಿಶ್ ಫ್ರೈ? ಫಿಶ್ ಮಸಾಲ ಬೊಕ್ಕೊಂಜಿ ಫಿಶ್ ಫ್ರೈ. ಅಂಚ ಬೊಕ್ಕ ಒಂಜಿ ಒಂತೆ ಮೇರು ಬೂತಾಯಿದ ಕಂತಿರು, ಮನ್ಪದಿ ಕನದಿರು ಬೂತಾಯಿ. ಬೂತಾಯಿದಲ್ಲ ಅಂಚೆನೆ ಪುಳಿ ಮುಂಚೆ ಮನ್ಪು ಸೂಪರ್ ಅಪ್ಪನು. ಅಂಚೆ ಇನ್ನಿ ಒಂಜಿ ವೈಟ್ ಪಾಂಪ್ಲೆಟ್ ಒಂಜಿ ಎಂಕ್ಲ ಮಸಾಲ ಇಲ್ಲಡು. ಮೆರೆ ಮೆರೆಗೆ ಇಷ್ಟ ಎಂಕತ್ತೆ. ಯಾನ್ ನಿಜವಾದ ಮೆರಡ ಬನ್ನಿ ಮಟನ್ ಅಂದ್. ನಮ್ಮ ಪುಲ್ಲೆಗಂಡೆ ಕೊಂಡಂತೆ ರೇಟ್ ಕಮ್ಮಿ ಇಪ್ಪುಂಡು. ಬೊಕ್ಕ ಲೇಟ್ ಲೇಟ್ ಬಂದಾಗ ಅಂಚೆನೆ ಬೊಕ್ಕ ದಾದ ಅನ್ಪುಂಡು. ನಿಕಲು ಅಂತೆ ಪಾತಿರ್ವೇನು, ಕತೆ ಪಾತಿರ್ವೇನು. ಅಂಚ ತೂಯರತ್ತ ಎನ್ನ ಒಂಜಿ ಫೀಡ್ಬ್ಯಾಕ್ ಎಂಚ ಎತ್ತನಂದೆ ಎನ್ನ ಕ್ಲೈಂಟ್ಸ್ ನಕ್ಲ. ಅವು ಒಂಜಿ ಮಸ್ತ್ ಖುಷಿ ಎಂಕ್. ಬೊಕ್ಕ ಎಂಕ್ ಪೂರೆಲ್ಲ ಖುಷಿ ಪಂಡ ಖುಷಿ ಪಂಡ ಎನ್ನ ಒಂಜಿ ಬ್ಯಾಂಗ್ಳೂರ್ ಅಮ್ಮ ಈ ಸಲ ಒಂಜಿ ಮೂಜಿ ನಾಲ್ ದಿನ ಊರುಡೆ ಉಲ್ಲೇರು. ಇಜ್ಜಿ ನಾನು ಬರ್ಪಿನಿ ಪೋಪಿನಿ. ಅವು ಎಂಕ್ ಕಾಂಡೆ ಪಾಪ ಬರ್ಪೇರು, ಮಸ್ತ್ ಟಯರ್ಡ್ ಆದುಪ್ಪುಂಡು ಕುಡ. ಅಂಚೆನೆ ಅವೇ ದಿನ ರಾತ್ರಿಗೆ ಬಲಿಪೇರು. ಅಂಚ ಈ ಸಲ ಒಂತೆ ರೆಸ್ಟ್ ಅದು ಕುಡೊಂಜಿ ಎಂಡ ಕುಡೊಂಜಿಲ ಇಲ್ಲದಿರ್ತದೆ ಅಲ್ಪ.
ಕುಲ್ದುಪ್ಪಿರಾರು. ಅಂಚ ಇಜಿನಾಂಡ ಆರು ಬತ್ತನಾಂಡ ಹೋಟೆಲ್ಗೆ ಕಾಸು ಬಾರ್ದು ಅಲ್ಪಲ ಮಸ್ತ್ ಕಾಸು, ಒಂಜಿ ರೂಮ್ ಚಾರ್ಜ್ ಎಲ್ಲ ಒಂಜಿ 10,000 ಪುರಾಣಗ ಮಸ್ತ್ ಕಾಸತ್ತ. ಇತ್ತೆ ಅರ್ನನೆ ಇಲ್ಲುಂಡತ, ಅಲ್ಪ ಕುಲ್ದುಪ್ಪಿರಾರು. ಬೊಕ್ಕ ಕುಡೊಂಜಿ ಕಡೆಟ್ ಕನ್ಸ್ಟ್ರಕ್ಷನ್ ಆವೊಂದುಂಡತ. ಅಂಚ ಅವೇನು ತೂವನ್ರೆಲ್ಲ ಆರು ಬೈದೆರ್ ಈ ಸಲ. ಅಂಚ ಕೋಡೆ ಒಂಜಿ ಖುಷಿ ಆಂಡ್. ಎಂಗ ಮಾತ್ರ ಬಂಜಿ ಬತ್ತುಂದು ದಾದ ಗೊತ್ತುಂಡು, ಒಂಜಿ ಎನ್ಮನ ದಾದನ ಖಾಲಿ ಆತೈತಿನ ಅವಳು ದಾಲ ಎಡ್ಡೆ ಜನ ಪ್ರಾನ್ಸ್ ಫ್ರೈ ಅವು ಐಕ್ ಈತ್ ಚೂರು 300 ರೂಪಾಯಿಗೆ. ಬೊಕ್ಕ ಕ್ರ್ಯಾಬ್ ಅಂತ ಎಡ್ಡೆ ಎತ್ತುಂಡು. ಬೊಕ್ಕ ಬಂಗಡದ ಪೂರ ದಾಲ ನಮ್ಮ ಇಲ್ಲಡ್ ಮಂತಿಲ್ಲ ಕಾಪುಜಿ, ಅಕುಲು ಒಟ್ರಾಸಿ ಮನ್ಪುನು. ಅಂಚ ಇನಿ ಅಂತೆ ನಿಕಡಂತೆ ಕಷ್ಟ ಸುಖ ಪಾತೆರೊಂದು ಬಲ್ಲೆ.
ಬಂದು.
ಯಾನ್ ಬಂದದ ಮೆರಡ ಬಂಡದ ನಿಕಲ ಮುರಣಿ ಬಂತೆ ಅನ್ನು ಆರು ಕ್ಯಾಮರಾದ ಎದುರಿಜ್ಜಿ ಅರ್ನ ಪೂರ ಕ್ಯಾಮರಾ ಪಿರವಡು ಸತ್ತ ಬೇರೆ. ಬೊಕ್ಕ ನೆರ್ಪುನಲ್ಲ ಪೂರ ಉಪ್ಪುಂಡು. ಐಕಾರ ಮೇಲೆ ಕ್ಯಾಮರಾ ಬಂದಂಪಿ ಯಾವ ಬಣ್ಣದು. ಅಂಚೊಂಜಿ ರಪ್ಪೊಂಜಿ ಒಂದೇನೊಂಜಿ ಮೂರುವ ಬೊಕ್ಕೊಂಜಿ ಕೂಡ ಕ್ಯಾಮರಾ ಒಂದಿಪ್ಪೆ ಆತ್ನೇಟ ಮೇರು ದಾಲ ಬೇಲೆ ಮನ್ಪೇರ ಅವನಿತ್ತನ ಮೂರು ನಾನು ಮೂರ್ಲಿ ಮೂರುವರ.
ಎಂಚ ಗೊತ್ತಾ?
ಅಲ್ಲ, ಅಲ್ಪ.
ಪಡಸುಂಡ ಪಡಸು.
ನೈಟು ಒಂದುಂಡು.
ಅಡ್ಡ ಕಟ್ಟಿಂಗ್ ಎಂಚ ಮಲ್ಪ ಈ ಮಲ್ಪ?
ಒಂದು ಭೂತಾಯಿ ಹಬ್ಬಗಳನ್ನೆಲ್ಲ ಇದ್ದೀಕನ.
ಭೂತ ಇನಿ ಒಂದು ಅಂಡೆ.
ಭೂತಾಯಿ ಮನ್ಪು ಒಂದು ಇಂಚಿನ ಮನ್ಪುನು.
ಅವು ದೀಕನ ಎಲ್ಲ ಅನ್ಪುನ ಎಲ್ಲ ಆಪುಜ.
ನನ್ನ ಮಂಗಳವಾರ ಐಡ್ದಕ ನಮ್ಮ ಒಂದು 10 ದಿನ ಎಂತೂ.
ಮಂಗಳವಾರ ತಿಂಗಳು.
ತರಕಾರಿ ಆಯ್ತಾ?
ಮಂಗಳವಾರ ಗೌ ತಿಂಗಳ.
ಓ, ಇನಿ ಒಂದೇನ್ ಮನ್ಪುಗೆ ಪಾಂಪ್ಲೆಟ್ ಬರ್ತದ. ಆಯ್ ಭೂತಾಯಿ ತಿನ್ಪೇರ ಸೋನು?
ನಾನು ಭೇಟಿ.
ಸೋನು ತಿನ್ಪಿಸಿ. ಹ್ಮ್ ಭೂತಾಯಿನ ಮಂಗಳವಾರ.
ಐತೆ ಹೌದು.
ಅಪ್ಪಗಂಡ ಒಂದು ಮಸಾಲ ಮನ್ಪುಗ ಮೊಕ್ಲಿಡ್ದು ಬರ್ಲಿ ಜೋಕುಲೆಡ ಒಂದು ಎಂಚ ಆಪುಂಡು ಗೊತ್ತು ನಿಜಿನ ಕೋರಿಡ ಕೇಂದು ಮಸಾಲ ರೀತಿಲ ಕಾಪುಂಡು ಮೊಕ್ಕಳ ಕೇಂಡ ಆವಂದು. ಈ ಜನ ಒಂಜಿ ಮೇರ್ ಬಣ್ಣದುಲ್ಲೆರ್ ಒಂದು ಭೂತಾಯಿ ಮನ್ಪುಗ.
ಮಂತಾರೆ ಗೊತ್ತಿರೋದು ನಿಕ್ಲಿ.
ಹಾ, ಗೊತ್ತುಂಡು. ನೀರು ಕಟ್ ಮನ್ಪುಲಿ ಫಸ್ಟ್. ಆರಲ್ಪ ಕಟ್ ಮಂತೊಂದುಲ್ಲೇರು. ಯಾನೊತ್ತೆ ನಿಕಳ ಕತೆ ಪಾತೆರ ಪಾತೆರ ತಿಕ್ಕನಾಗ ಟೈಮ್ ಪಾತೆರಡು ದಾದ ಗೊತ್ತುಂಡ? ನಾನು ಕೋಡೆಂಜಿ ಪಂಡೆತ ಬೀಚದಲ್ಪ. ಆ್ಯಕ್ಚುಲಿ ಎಂಜಿನ ಗೊತ್ತು, ನಾನು ಎಂಕ್ ಏರ್ಲ ಫ್ರೀ ಕೊರ್ಪೇರ್ ಪಂಡವು ದೆತ್ತೊಂದು ಬಲಿಪುನ ಸೀನ್ ಇಜ್ಜಿ. ಆಂಡ ಅವೊಂಜಿ ಅಕಲ ಬಾಯಿಡ್ ಒಂಜಿ ಬರ್ಪುಂಡತ, ಒಂಜಿ ಕೊರ್ಪಿನ ಒಂಜಿ ಮೆಂಟಾಲಿಟಿ ಬರ್ಪುಂಡತ, ಅವು ಮಾತೆರೆಗ್ಲ ಬರ್ಪುಜಿ. ಇತ್ತೆ ಸೇಮ್ ನೇಚರ್ ಎನ್ನಲ್ಲ, ಸೇಮ್ ನೇಚರ್ ಎನ್ನ ಬ್ಯಾಂಗ್ಳೂರ್ ಅಮ್ಮನಲ್ಲ. ಸೊ ಅಂಚಿನ ವ್ಯಕ್ತಿತ್ವ ಇತ್ತಿನಕುಲು ಖಂಡಿತವಾದ್ಲ ಪ್ರೋಗ್ರೆಸ್ ಆವಂದಿ ಪೋಪೆರ್. ಯಾನ್ ಕೋಡೆ ಒಂದು ಬೀಚಿದ ಅಲ್ಪ ಒಂಜಿ ಡೈಲಾಗ್ ಪಂಡ, ಕೆಲದಕ್ಲೆ ರಿಸೀವಿಂಗ್ ಮಾತ್ರ ಗೊತ್ತುಪ್ಪುನು, ಗಿವಿಂಗ್ ಗೊತ್ತುಪ್ಪುಜಿ. ಅವು ದಾಯದಿನ ಕೆಲದಕ್ಲೆ ಒಂಥರ ಕೇರ್ನ ಒಂಥರ ಅಜೀಬ. ಅವು ಮೋಲು ದಾದ ಪನ್ಪುನು, ಮೋಲು ಏಡಲ ದೆತೊಂಡ ಎಕ್ಸ್ಪೆಕ್ಟ್ ಮನ್ಪುನ ಅಂದ ಅಂಚತ್ತೆ. ಎನ್ನ ಮೇನ್ ಇಂಟೆನ್ಷನ್ ಪಂಡ ದಾದ ಗೊತ್ತುನ, ನಮ್ಮ ಒರಿಯಡ ಒಂಜಿ ಪಂಡ ಅಕ್ಲೇಡ್ ದೆಡ್ಡೆ ಅನಗ ನಮ್ಮ ಒಂಜಿ ಈಮಿಟ್ ಎಂಕ್ ಮೆರೆಡ್ ದೆಡ್ಡೆ ಆಪುನತ ಎಂಕ್ ಪಂಡ ದತ್ತು ಯಾನ್ ಪನ್ಪುನ. ಯಾನ್ ಮಾತೆರೆಗ್ಲ ಮಾತ ವಿಷಯಡ್ಲ ಯಾನ್ ಪನ್ಪಿನಿ. ಸಪೋಸ್ ಇತ್ತೆ ನಿಕ್ಲೆಗ್ ಏಡಾಂಡಲ ಒಂಜಿ ಎಡ್ಡೆ ಮಾರ್ಗದರ್ಶನ ಆವಡು ಅತ್ತನಾಂಡ ಅಕಲ್ನ ಒಂಜಿ ಒಂದೆಟ್ಟು ಎಡ್ಡೆ ಆಪುನಾಂಡ ನಮಕುಂಡತ ಅವು. ಇತ್ತೆ ಎನ್ನ ಅಮ್ಮಲಂಚನೆ ಇತ್ತೆ ಎನ್ನಡ್ದು ಆರು ಅರೆಗ್ ಪ್ರಾಫಿಟ್ ಆನಾಗ ಆರ್ ಎಂಕೊಂಜಿ ಒಂದು ಕೊರಿಯರ್ ದಾಯಕಂದು ಪನ್ನಗ ಅರೆಗ್ ಗೊತ್ತು ನಾವು ಏತ್ ಬೆನಿಫಿಟ್ ದ ಯಾನೊಂಜಿ ಕಮ್ಮಿ ರೇಟ್ಗೆ ಯಾನ್ ಅರೆಗ್ ದೆತ್ತು ಕೊಡ್ತೇನೆ ನಾವು ಅರೆಗ್ ಗೊತ್ತುಂಡು. ಸೊ ಅರೆಗ್ ಒಂಜಿ ಕೊರ್ಪುನ ಒಂದೊಂದು ಗೊತ್ತಂಡ ಆ ರಿಸೀವಿಂಗ್ the ಮಾತ್ರ ದೆತ್ತೊಂದು ಗಿವಿಂಗ್ ಉಂಡು ಅರೆಗ್ ನೇಚರ್. ಸೊ ನಮ್ಮ ಏರ್ಲ ಕುರ್ಪೇರು ಪಣ್ಣದು ಬಲ್ತೊಂದು ಪೋಪಿನ ನೇಚರ್ ಬಿಲ್ಕುಲ್ ಇಜ್ಜಿ. ಎಂಕ್ ಅಂಚೆ ಕೋಡೆ ಯಾರು ಅದು ತೆಗೊಳ್ಳು ಇದು ತೆಗೊಳ್ಳು ಪೂರ ಪನೊಂದಿತ್ತೆರ್. ಅಲ್ಪ ರೇಟ್ ಎಂಕ್ ತರದಿರ್ಗಂಡು ಗೊತ್ತಂಡ. ಬೊಕ್ಕ ಏರ್ಲ ಕೊರ್ಪೇರು ಪಣ್ಣದು ನಮ್ಮ ಓಂಗುದು ಕೇನುನಲ ಸರಿ ಆಯ್ತು. ಯಾನ್ ಆರು ರಡಾಟು ಪ್ಲೇಟ್ ಅಂದ್ ಪಂಡೇರು. ಯಾನ್ ಬೊಡ್ಚಿ ಒಂಜೊಂಜಿ ಪ್ಲೇಟ್ ಯಾವ್ದು ಎಂಕ್ ರೇಟ್ ದುಡ್ಡು ಉಂದಾಂಡು. ಯಾರು ಕೊರ್ಪೇರು ಪಂಡದು ನಮ್ಮ ದೆತ್ತೊನ್ನಲ ಸರಿ ಆಯ್ತು. ಬೊಕ್ಕ ಮುರಣಿ ಲಂಚಿನೆ ಹೋಟೆಲ್ ಲಂಚಿನೆ ಅಲ್ಪ ರೇಟ್ ಕಂಡಬಟ್ಟೆ ಉಂದೆಟ್ ಎಂಕ್ಲು ಮುರಣಿಂಜಿ ಪೋಯತ ಮೆನ್ಷನ್ ಬೊಡ್ಚಿ ನಮಕ್ ಪೊಕ್ಕಡೆ ವಾ ಹೋಟೆಲ್ ಮೆನ್ಷನ್ ಮನ್ಪುನ ಬೊಡ್ಚಿ. ಸೊ ಕೆಲವದ ಹೋಟೆಲ್ ಫುಡ್ ಪೂರ ರೇಟ್ ಜಾಸ್ತಿ ಇಪ್ಪುಂಡು. ಬೊಕ್ಕ seafood ಜಾಸ್ತಿ ಉಪ್ಪುಂಡು ರೇಟ್, ಸೀಸನ್ ಅಲ್ಲಿ ಉಪ್ಪುಂಡು ರೇಟ್, ಐಕ್ ತಕ್ಕ ಉಪ್ಪುಂಡು ಗೊತ್ತಾಂಡ. ಒಂಜೊಂಜಿ ಟೈಮ್ ಕಮ್ಮಿ ಇಪ್ಪುಂಡು ರೇಟ್, ಒಂಜೊಂಜಿ ಟೈಮ್ ಜಾಸ್ತಿ ಇಪ್ಪುಂಡು. ಅಂಚ ಪಂಡದ ಏರ್ಲ ದೆತ್ತುಕೋರಿ ಏರ್ ಪಂಡದ ಅಕ್ಲೆ ಲೂಟುದು ತಿನ್ಪುನ ಎಂಕ್ ಮೆಂಟಾಲಿಟಿ ಎಲ್ಲಿ ಲಜ್ಜಿ ಇತ್ತೆ ಲಜ್ಜಿ. ಸೊ ಯಾನು ಕೋಡೆದ ಕೆಲದಕ್ಲೆ ಪನ್ನಗ ಮೇರ್ದಾದ ಇಂಚ ಎಕ್ಸ್ಪೆಕ್ಟ್ ಮಂತೊಂದಿಲ್ಲ ದಾದ ಎಕ್ಸ್ಪೆಕ್ಟ್ ಮನ್ಪುಲಕತ್ತು ಆ ಒಂಜಿ ಪಾತೆರ ಬರ್ಪುಣತ ಅರೆಡ್ ತೆಡ್ಡೆ ಅಂಡ್ ನಮ್ಮ ದಾಲ ಕೊರ್ಕ ಅಂದ್ ಪನ್ಪೆರತ ಆ ಒಂಜಿ ಮೆಂಟಾಲಿಟಿ ಏರೆಗ್ಲ ಜಾಸ್ತಿ ಬರ್ಪುಜಿ ಗೊತ್ತಂಡ. ಸೊ ಆ ಒಂಜಿ ಗುಣ ಏರೆಗಾಣಲ ಬತ್ತು ನಾಂಡ ಅಕುಲು ನಿಜವಾದಲ ಅಕಲ್ನ ವ್ಯಕ್ತಿತ್ವ ಪ್ಯೂರ್ ಆದುಪ್ಪುಡು. ಸೊ ಅಕುಲು ನನಲಾತ್ ಗ್ರೋತ್ ಆಪೇರು. ಸೊ ಎಂಕ್ ಪ್ರತಿಯೊರಿಲ ಪಾಪ ಒರಿಯೊರಿ ಒಂಜೊಂಜಿ ಸಬ್ಸ್ಕ್ರೈಬರ್ ನಕುಲು ಪನ್ಪೇರು, ಮೇಡಮ್ ಈರ್ ಉಂದೆನ್ ಕೊನಲಿ ಅವೇನು ಕೊನಲಿ. ನಾನು ಅಕ್ಲಿಗೆ ಜಾಸ್ತಿ ಪಾಪ ರೆಸ್ಪಾನ್ಸ್ ಪನ್ಪುಜೆ, ನೋ thanks dear ಅಂತ ಪನ್ಪೇನು. ಪಂಡ ಆತೊಂಜಿ ಪನ್ಪೇರತ ಕೇನ್ವೇರತ ಅವು ನಮಕ್ ಮೇನ್ ಬೋಡಿತೀನಿ. ಏರ್ಲ ಕೊರ್ಪೆರ ಧರ್ಮಗು ಕೊರ್ಪೆರ್ ಬಂದು ಪೋಪಿನ ಮೆಂಟಾಲಿಟಿ ಬಿಲ್ಕುಲ್ ಇಜ್ಜಿತೆ. ಆ ಪೊಣ್ಣು ಅಂಚಿನ ಇಂಕೊಂಜಿ ಸೀ ಇಂದೆತ ಫಿಶ್ದ ಇತ್ತೆ ಕಮ್ಮಿಗೆ ಬರೋದುಂಡು ದೆತ್ತೊಲ್ನೆ ಅಕ್ಕ ಅಂದ್ ಪನ್ನಗ ಯಾನ್ ಪೋತು ಜನ. ಇನಿ ಕಾಸು ಕೊರ್ದು ಗೌರ್ನಾಗ ನಮಕ್ಲು ಒಂಜಿ ನೆಮ್ಮದಿ ಆಪುಂಡು, ಕಾಸು ಕೊರ್ದು ದೆತ್ತೊನೊಂದುಲ್ಲ ತಾಂದು ಒಂತೆ ಕಮ್ಮಿ ಗಾಂಡಲ ತಿಕ್ಕುಣ ತಾಂದು. ಫ್ರೀ ಪಂಡದು ಏಪಲ ಬಲ್ತೊಂದು ಪರಲಿ ಅವು ದೇಪಂಡ ಅಕುಲ ಕಷ್ಟ ಬತ್ತದ ಉಪ್ಪೇರು. ನಮ್ಮ ಫ್ರೀ ಕೊರಿಯರ್ ಪಂಡದು ನಮ್ಮ ದೆತ್ತೊನ್ನಲ್ಲ ಅವು ಸರಿ ಆತು. ನಮ್ಮ ಕೈಕಾರ ದೇವರು ಗಟ್ಟಿ ಇಪ್ಪುನಾಗ ಕಾಸು ಕೊರ್ದು ತಿನ್ನಗೆ ಯಾಕಂದ್ರೆ ಪುಲ್ಪೆನ ಜಾಸ್ತಿಗೆ ಗೊತ್ತಾಂಡ. ಬಕ್ಕೊಂಜಿ ಅನ್ ಪನ್ಪೇನ ಒಂಜಿ ಅನ್ನೊಂಜಿ ಎರ ಒಂಜಿ ಸಬ್ಸ್ಕ್ರೈಬರ್ ಅಕ್ಲೆಗ್ ಒಂಜಿ ಆ ಒಂಜಿ ವಿದ್ಯೆ ಬೋಡು, ಕಾಸು ಕೊರ್ದು ಬೊಡ್ಚಿ, ಅಕ್ಲೆ ಫ್ರೀ ಬೋಡು, ಅಕ್ಲೆ ಬೋಡಿತಿನ ಪೂರ ಪರ್ಚೇಸ್ ಮನ್ಪೇರು. ಆಂಡ ಒಂಜಿ ಬಕ್ಕೊಂಜಿ ಅನ್ ಪನ್ಪಿನಿ ಒವೇ ಒಂಜಿ ಇತ್ತೆ ಎನ್ನ ಪಂದತ್ತು ಒವೇ ಒಂಜಿ ವಿದ್ಯೆ ಕಲ್ಪುನಾಂಡಲ ಒಂಜಿ ಕಾಸು ಕೊರ್ದು ಕಲ್ತನಾಂಡ ಇತ್ತೆ ಒಂಜಿ ಟ್ಯೂಷನ್ ಪೋನಗ ಫ್ರೀ ಅದು ಕಲ್ತನಾಂಡ ಐಕೊಂಜಿ ಜೋಕ್ಲೆಗ್ಲ ಒಂಜಿ ಒಂದು ಉಪ್ಪುಂಡು, ಆ ಫ್ರೀ ಆತ ಮೇರೆ ಎನಿ ಟೈಮ್ ಫ್ರೀ ಉಪ್ಪೇರು ಇಂಕ್ಲೆ ಕಲ್ಪವೇರುಂದು. ಕಾಸು ಕೊರ್ದು ಕಲ್ತನಾಂಡ ಇಂಟ್ರೆಸ್ಟ್ಲ ಜಾಸ್ತಿ ಆಯ್ತು, ವ್ಯಾಲ್ಯೂಲ ಜಾಸ್ತಿ ಉಪ್ಪುಂಡು, ಅದೇ ಪರ್ಫೆಕ್ಟ್ ಆದಕ್ಲು ಮಾರ್ಕ್ಸ್ ಬರ್ತದೆ ಕಲ್ಪೇರು. ಅಂಚೆ ಒಂಜಿ ಎಲ್ಲಿ ಒಂಜಿ ಉದಾಹರಣೆ ಕೊರ್ನಿ. ಸೊ ಅಂಚೆ ಉಪ್ಪೇರು ಒರಿಯರನ ಮೆಂಟಾಲಿಟಿ ಪಂಡ್ರೆ ಅಪ್ಪುಜಿ, ಒರಿಯರನ ಒಂಜೊಂಜಿ ಟೈಪ್ ಉಪ್ಪುಂಡು. ಯಾನು ಪಂಡೆತ ಐನು ಬೇರೆ ಒಂಜೇ ಲೆಕ್ಕ ಉಪ್ಪುಜಿ, ಒಂಜೊಂಜೆ ಕ್ಯಾರೆಕ್ಟರ್ ಉಪ್ಪುಂಡು. ಸೊ ಅಂಚೆ ಪೂರ ಜನಕ್ಕುಲು ಉಪ್ಪೇರು. ಸೊ ಎಂಕ್ ಮಸ್ತ್ ಖುಷಿ ಅಂಡು.
ಇತ್ತೆ ನಾನೊಂಜಿ ಫಿಶ್ ಮಸಾಲ ಮನ್ಪುಗ ಬಣ್ಣದು ಮೇರ ನಾನೇ ಉಂತೊಂದು ತೂವೊಂದುಲ್ಲೆರ್. ಎಂಗಲ ಮೂಲು ಕ್ಲೀನಿಂಗ್ಲ ಒಂದುಂಡು. ಒಂದು ಗ್ಲಾಸ್ ಉಂಡದ ಎಂಗುಲು ತಿಂಗೊಲು ಗೊರ ಮನ್ಪುನ ಐಟ್ ಫುಲ್ಲು ಪತ್ತದ. ನಾನು ಇತ್ತೆ ತೂಪ ನೆಟ್ ತುಲ್ಲ ಫುಲ್ಲು ನೆಟ್. ಇತ್ತೆ ಈ ಕ್ಯಾಮರಾಡ್ ತೋಜ್ಜಿ, ಫುಲ್ಲು ಐಟ್ ಒಂದು ಪತ್ತದನು ಎಂಚಿನ ಫುಲ್ಲು ಡಸ್ಟ್ ಬತ್ತದನು ಈ ಗ್ಲಾಸ್. ಅವೇನಿತ್ತೆ ತೋಜುನ ತೋಜಿ ನೆಟ್ಟು ತುಲ ಒಂದು ಪೂರ ಪತ್ತದನು ಕಲೆ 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 ಕಲೆ. ಅವೇನಿತ್ತೆ ಅನ್ನ ಸೋ ಬಿಜ್ಜುಲ ಪನೊಂದುಲ್ಲೆ ಅನ್ ಕ್ಲೀನ್ ಮಾಡ್ತಾರೆ ಅಂದ್ರೆ. ಹಾಂ ಬಿಜ್ಜು ದಾದ <laughs> ಸೋನ್ ಹಂಗಿದೆ ತುದಿಲ್ಲಿ ಯಾಕೆ ಸೋನು ತೋಜಿ ಇದಾದ ಮೇ ಹೆಡ್ಫೋನ್ ದೀದು ಅನ್ಪುನ ಒಂದು ಕುಂಟದ ಸ್ಟ್ಯಾಂಡ್ ಇದೆ ಉಲ್ಲೇಖನದ್ದ ಕುಂಟದ
ಸೋನಂತ. ಬಟ್ ಆಟ ದೆಕ್ಕ ದೆಕ್ಕ.
ಇರ್ನಾಂಡಿ ಪಾಂಪ್ಲೇಟ್ ಕಟ್ ಮಂತದು. ಇಲ್ಲಿ ಮಸಾಲ ವರೆಂಕಾದಿಯೇ ಖಾಲಿ ರಡ್ಡು ಮಾತ್ರ ಫ್ರೈಗೆ ದೆತ್ತೇನು. ತುಲೆ ಮಸಾಲ ವರೆಂಕಾದಿಯೇ ಬೇಸಪ್ಪು ಪೂರ ಪಾಡ್ದು ಜಿಂಜರ್ ಗಾರ್ಲಿಕ್ ಬೊಕ್ಕ ಫಿಶ್ ಮಸಾಲದ ಒಂದು ಪೌಡರ್ ಇತ್ತು ನಾವೇನೆ ಪಾಡಿಯನ್ನು. ಫಿಶ್ ಫ್ರೈ ವರೆಂಕಾದಿಯೇನು ಅಂಚ ಟೊಮೆಟೊ ಸಾರ್ಲ ಫಿಶ್ ಫ್ರೈಲ ಬೊಕ್ಕ ಮಸಾಲ ಪೂರ ಬುಡ್ಚಿ ಬಂಡೀರು ರಡ್ಡು ದೀತೇನು ಉಲಾಯಿ. ಅಂಚ ರಾತ್ರಿಗೆ ಮಿನಿ ಮಸಾಲ ಮಿನಿ ಮನ್ಪುಗ ಬಣ್ಣದು. ಬೊಕ್ಕ ಮೇರು ದಾದನ ಒಂಜಿ ಪನ್ನೊಂದಿತ್ತೀರು ಪನ್ನೆ ದಾದೆ.
ನಾನು
ಹಾಂ ಮೇರೆ ನಾನು ಪೊಕ್ಕಡಿಗೆ ನಾವು ಪಾತಿರ್ಬೋದು ಮೇರ್ಲ ಯಾನ್ ಪಂಡೆದ ಮುರಣಿ. ಹಾಂ ಬ್ಯಾಂಗ್ಳೂರ್ ಅಮ್ಮಲ ಮೇರ್ಲ ಒಂಜೇ ಲಕ್ಕ ಕ್ಯಾಮರಾ ಬನ್ನಾಗ ಮಕ್ಕಳು ಪಾತೇರು ನೇಜಿ.
ಅದು ಇಂಚೆ ಬಾತೆ ಮಂದ.
ಹಾಂ.
ಇಂಚೆ ಬಾತೆ.
ಇಂಜಿನಾಂಡಲ ಒಂಜಿ ಪಾತಿರ್ಲಿ ಅಣ್ಣೆ ಪಾತೇರು ಜೀರ ಅಣ್ಣೆ ಪಾತೇರು ಜೀರಂದು.
ಇಂಚೆ ಬಾತೆ ಅನ್ನೆ ಬಾತೆ ಅನ್ನೆ ಬಾತೆ ಇಡೀ ದಿನ ಬಾತೆ ಶೂಟಿಂಗ್ ಅಂತ.
ಶೂಟಿಂಗ್ ಬಕೆ ನೀನು.
ಇಂಚೆ ಪಾತೆ ಬಾತೆ ಸಾಕಾಗುತ್ತೆ ಸೂಪರ್.
ನೀ ಕಾಪಿರೈಟ್ ಬರ್ಪುಂಡಿ ವಾಲ್ಯೂಮ್ ಮೆಲ್ಲದಿಲ್ಲಿ ಮ್ಯೂಟ್ ಮನ್ಪುಲಿ. ದಾದ ಗೊತ್ತು ಕೋಡೆನ್ ಅವು ಬೀಚಿಗೆ ಪೋದು ಬತ್ತದ ಬೊಕ ಅವೇ ಡ್ರೆಸ್ ಎಂತು ಇತ್ತೇನು ನಿಜವಾದ ಟಯರ್ಡ್ ಆದಿತ್ತನು. ಆಂಡಲ ಒಂಜಿ ಡ್ಯಾನ್ಸ್ ಮಂತೆ ಬಾರಿ ಶೋಕದ ಸಾಂಗ್ ಅತ ಬೊಕ ಡ್ಯಾನ್ಸ್ ಮಂತದೆ ಬಿಡಿಯನು. ಎಂಚಾತೀನಿ ಡ್ಯಾನ್ಸ್?
ಸೂಪರ್.
ಸೂಪರ್ ಆತು. ನನ್ನ ಈರ್ಲೆ ಒಂಜಿ ಡ್ಯಾನ್ಸ್ ಮನ್ಪುಗ ಆ ಪದ್ಯದ ಪವಂದ.
ಒಂದೊಂದು ಮಾತು ಬಂತು.
ಅರೆ ಒಂಜಿ ಮಾಪ್ ಮನ್ಪುಡ್ಗೆ ದೇಗಿ ಆರು ಡ್ಯಾನ್ಸ್.
ಮಾತ್ರ ಉಂಟು ಆವಂದಿನ ವಿಷಯ ಬಂತು ನಾಚಿ.
ತುಗೆ ಇಂಚಿದುಲ್ಲೆ.
ಆವಂದಿನ ವಿಷಯ ಬಂತು ನಾಚಿ ಉಂಟು ಪೊಕ್ಕಡಿ ತಿಂದು.
ನಿಟ್ಟು ಇಂಚಿನಿ ನ್ಯಾಚುರಲ್ ಕ್ಯಾಮರಾಡು ನಮ್ಮ ರಜ್ಜನಲ್ಲ ಕಪ್ಪು ಕಪ್ಪಿ ಬರ್ಪ ದೊಂಬುಗು ಮಾತ್ರ ಮೋನೆ ತುಲ ದೊಂಬುಗು ತುಲ ಮೋನೆ ಕೊನಪ್ಪೆ ದೊಂಬುಗು ಬಲ್ದು ಬರ್ಪುಂಡು ಮಾರ ಮತ್ತೆ ಇಂದ ಇಂಕುಲಂಜಿ ಇಂದ ಇಮ್ಮೆ ಒಂಜಿ ಒಂದುಗೆ ಎಂಚಿನಪ್ಪ ಒರೆಸೊಂದು ಪುನಗ ಮ್ಯೂಸಿಕ್ ಏನು ಒರೆಸೊಂದುಲ್ಲಿ.
ಮ್ಯೂಸಿಕ್.
ಮ್ಯೂಸಿಕ್ ಖಾಲಿ ಇಂಚಿನೆ ಮಾಡ್ದಿಗೆ. ಒಂಜಿ ಸಂಡೆಗೆ ಒಂದು ಆಂಡಲ ಒಂಜಿ ಬೇಲೆ ಮನ್ಪುಲ ಅಂದು ಅದ. ನನ್ನ ಏಪಮ್ಮೆ ಎಕ್ಸಾಮ್ ಏಪಮ್ಮೆ? ಎಲ್ಲಿಯಾನ ಎಲ್ಲೆಗೆ ಮುಗಿಯುಂಡು ಎಕ್ಸಾಮ್? ಎಲ್ಲ ಮುಗಿಯುಂಡು ಅದಮ್ಮೆ. ಬಕ್ಕ ಒಂಜಿ 15 ದಿನ ರಜೆ ಎನ್ನ ಎಲ್ಲಿಯ ಮಕ್ಕಕ್ಕೆ. ಜಾಲಿ ಓ ಜಾಲಿ, ದಸರಾಗ್ ರಜೆ.
ಎಕ್ಸಾಮ್ ದಮ್ ಕಟ್ಟುದು ಓದೋದು.
ಎಲ್ಲ ಆಯನ ಒಂಜಿ ತೂಪಾಗಂದ ಅಂಗಿದೆ ಕುಲ್ದೆ ಇಲ್ಲಡ್ ಪೂರ ಅಂಗಿ ಪಾಡುಜಿ ಈಗ ಸೆಕೆಗೆ ಕಂಡ ಬಟ್ಟೆ ಅಂಚ. ನಿಕ್ಕೆ ಈ ಸಲ ದಸರಾಗ್ ರಜೆ ಇಜ್ಜ? ಇಂಬ್ಯಾಗ ಎಲ್ಲಿಯಾಗ ದಸರಾಗ್ ರಜೆ ಉಂಡು 15. ಏತು ದಿನ ಬಲ್ಲೆ ರಜೆ?
18.
18 ಡೇಸ್ ರಜೆ ಉಂಡಾಗ ಗಮ್ಮತ್ತು. ಈ ಸಲ ಒಂಜಿ ಒಡಿಗಣಲ ಪೋಡು, ಜೋಕ್ಲೇನ್ ಪತ್ತೊಂದು ಟೆಂಪಲ್ ಮಿನಿ ಪೋಡು ತಿರ್ಗೆರೆ. ಆಂಡ ದೈ ನಮ್ಮ ಒಡೇ ಪೋಂಡಲ ಉಂಡತ ಮೇಯ್ನ್ ದಾದ ಅಂದ್ ಪನ್ನಗ ಒಂಜಿ ದೈತ ಮಂಡೆ ಚಾಪನೆ ಮೂಜಿ ಪೂರ ದಿನ ಹಾಲ್ಟಾಂಡ ದೈಕ್ ನೀರು ಉಪ್ಪುಜಿ. ರಡ್ಡನೆ ಪಂಡ ನಮ್ಮ ಓಲ ಇಲ್ಲಡ್ ಪೆಟ್ಸ್ ಪೂರ ಒಂದು ಸಾಂಕನುಂಡತ ನಮ್ಮ ದೂರದ ಒಂಜ ಏರಾಣಲ ಒಂಜಿ ಪ್ರಾಯದಕ್ಲು ಇಲ್ಲಡ್ ಬೋಡು ಅಪಗ ಅಕುಲಾಣಲ ತೂಪೇರು. ಅಂಡ ಅಕುಲ ಇತ್ತು ನನ್ನ ಅಕ್ಲೆಲ್ಲ ಲೆತ್ತೊಂದು ಕುನೋಡೆ ಆಪುಂಡತ. ಬೊಕ್ಕ ಐಕ್ಯಾನ ಒಂದು ಮನ್ಪುಜಾನ ಓಲ ಪೆಟ್ಸ್ ಸಾಂಕುಜ ಐಕೋಸ್ಕರ. ಬೊಕ್ಕ ಇತ್ತೆ ತೂಲ ಎನ್ನ ಬ್ಯಾಂಗ್ಳೂರ್ದ ಅಮ್ಮಲ ನಿಜವಾದ ಬಲಿಪುನ ಆನಿಯೇ ಬತ್ತದ ಆನಿಯೇ ಪೋಂದಿತ್ತಿನ ದೇಗಂದ ಬನ್ನಗ ಅರ್ನೆಲ್ಲಡ್ ರಡ್ಡು ಪುಚ್ಚೆ ಉಂಡು. ಆರು ಪೂರ ವ್ಯವಸ್ಥೆ ಮಂತು ದೀದ್ ಬರ್ಪೇರಿಗೆ ಚಿಕನ್ ಪೂರ ಪಾಡ್ದು. ಆಂಡಲ ಏತು ಪಂಡಲ ಪುಚ್ಚೆ ಏತು ದಿನ ಕುಲ್ಲುಂದು ಅರೆಗೆ ಪುಚ್ಚೆ ಪಂಡ ಜೀವದ ಗಂಟರಿಗೆ ಎನ್ನ ಬ್ಯಾಂಗ್ಳೂರ್ದ ಅಮ್ಮಗ್. ಐಡ್ದಕ ಆರ ಐಕೋಸ್ಕರನೇ ಬಲಿಪುನು. ಈ ಸಲ ಪೂರ ವ್ಯವಸ್ಥೆ ಮಂತು ದೀದೆ ಬೈದಿರಿಗೆ. ಬೊಕ್ಕ ಅರ್ನ ಮಗೆಲ್ಲ ಅಡೆ ಪೋದು ಐಕ್ ಫುಡ್ ಪೂರ ಪಾಡುಗೆ ಅಂಚಾದ ಕುಲ್ದಿರ್ ಗಟ್ಟಿಡು. ಅಂಚೆ ಇತ್ತೆ ಯಾನ್ಲ ಸಾಂಕ್ನಾಂಡ ಇತ್ತೆ ಎಂಕುಲು ಪೂರ ವರ್ಷಗೊಂದ್ಸಲ ಇಡೆಗ್ ಶಿರಡಿ ಪೂರ ಪೋಪ. ಬೊಕ ಒಲ್ಲ ಪೋಂಡ ಮೂಜಿ ಮೂಜಿ ದಿನ ಹೊಲ್ಟಪ್ಪ ಟೆಂಪಲ್ ಪೂರ ಪೋಂಡ. ಅಪಗ ನಮ್ಮ ಒವೇ ಒಂಜಿ ಇಲ್ಲಡ್ ಪೆಟ್ಸ್ ಉಂದು ಮಂತುನಾಂಡ ಐಕ್ಲ ಪಾಪ ಬಂಜಿಗೆ ಬಾಜಲಿಜ್ಜಂದಿಲ್ಲ ಕಾಪುಂಡು. ಪೊಕ್ಕಡೆ ಒವೇ ಒಂಜಿ ಮೂಕ ಪ್ರಾಣಿನ ಕಂತದು ಪೊಕ್ಕಡೆ ಅವೇನು ಪರೆಲ್ಪದು ಕೆರ್ಪುನೇಕ್ ದಾಲ ದೀಜಿನ ಎಂಕ್ ನಿಜವಾದ ಪುಚ್ಚೆ ಇಷ್ಟ. ಐಡ್ದಕ್ಕ ಬೊಕ್ಕ ನಾಯಿಲ ಮಸ್ತ್ ಇಷ್ಟ. ನನ ಒಂದು ಎಂತು ಫ್ಲ್ಯಾಟ್ ಉಂದು ಮಂತದ ನನ ಒಂತೆ ಮೊಕುಲು ಬೆನೆರ ಅನಗ ನಾನು ಒಂಜಿ ಇಂಡಿಪೆಂಡೆಂಟ್ ಇಲ್ಲ್ ದೆತ್ತುನಾಂಡ ಎಂಕ್ ಜಾಲ್ ಮಲ್ಲ ಬೋಡು. ಫ್ಲ್ಯಾಟ್ ಡಾಂಡ ಅಂಚ ಪೂರ ಇಪ್ಪುಜತ. ಅಂಚೆ ಜಾಲ್ ಮಲ್ಲ ಬೋಡು. ಅಪಗ ಒಂಜಿ ರಡ್ಡ್ ರಡ್ಡ್ ಮುಜಿ ಮುಜಿ ನಾಯಿನ್ ಕಂತದು ಬೊಕ್ಕ ಪುಚ್ಚೆನ್ ಪೂರ ಕಂತದು ಪಂಚವಾರ್ಷಿಕ ಯೋಜನೆ ಮಲ್ಲುಂಡು. ತೂಕ ದೇವರೆತ್ತಾವಡು, ಟಚ್ ವುಡ್ ಟಚ್ ವುಡ್. ಅಂಚ ಬೊಕ್ಕ ಪೂರ ಪೆಟ್ಸ್ನು ಸಾಂಕೋಲಿ ಆರಾಮ್ಸೆ. ಬೊಕ್ಕ ಆತನಗ ಅಪಗಲ ಎಂಕುಲು ಇತ್ತೆ ಇಂಡಿಪೆಂಡೆಂಟ್ ಇಲ್ಲ ಅನಗಲ ನಮ್ಮ ಅತ್ತಿ ಓಡೆಗ್ಲ ಪೋನಗ ದಾದ ಅನ್ಪುನಿಯೇ ಓಲ ಪ್ರಾಣಿನ ಸಾಂಕುನ ಮಲ್ಲತ್ತು. ಬೊಕ್ಕ ನಮ್ಮ ಓಡೆಗ್ಲ ಹಾಲ್ಟಾಯರ ಪೋನಗ ಪೂರ ಅಪಗ ಪ್ರಾಣಿಲೆನ್ ತೂಪುನ ಐಕ್ ಬಂಜಿಗೆ ದಾಲ ಇಜ್ಜಿನ ನವುಲ ಒಂಜಿ ಮಂಡೆ ಹೆಚ್ಚನಿ ಅದಮೆ. ಇತ್ತೆ ಗ್ಲಾಸ್ ಸೂಪರ್ ಅನ್ನು. ಎನ್ನ ಮಗನ ಕ್ಲೀನಿಂಗ್ ಆವೊಂದುಂಡು ತುಲೆ. ಇಂಚಿದ ರಡ್ಡ್ ಗ್ಲಾಸ್ ಕ್ಲೀನ್ ಆಂಡು. ಒಂದು ಕನ್ಫ್ಯೂಸ್ ಆವು ನನ್ನ. ಒಂದು ತುಲೆ ಗ್ಲಾಸ್ ಬಾಡ್ದುಂಡು ಆಂಡ ಗ್ಲಾಸ್ ಓಪನ್ ದೀತಿಲಕೊಂಡು ಆತ ಕ್ಲೀನ್ ಆತುಂಡು ತುಲೆ. ಇಂಚಿಡ್ದು ಪತ್ತಿನ ಎದುರ್ದ ಅಪಾರ್ಟ್ಮೆಂಟ್ದ ಆರು ತೋಜೊಂದುಲ್ಲೆರ್ ಎಂಕ್ಲ ಎದುರ್ದ ಅಪಾರ್ಟ್ಮೆಂಟ್ದಾರು. ಎಂಕ್ಲೇ ಪಲ ಒಂದು ಸ್ಕ್ರೀನ್ ಪಾಡ್ದಿಪ್ಪುನು ಇಜಿನಾಂಡ ಫುಲ್ ಓಪನ್ ಅಂಚಿಡ್ದು ಇಂಚಿಗೆ ಕರೆಕ್ಟ್ ಮೇರೆ ಎಂಕ್ ಮೇರೆ ಎಂಕ್ ದಾದನ ಒಂಜಿ ನೆರ್ದು ಬತ್ತದು, ಮೂಲು ಬತ್ತದು ಕುತ್ತ ಕುಲೊಂಡೇರು. ಮೇರೆಗೆ ನೆರ್ಜಿಡ ಉಣ್ಣಿನ ಆನಿ ಕರವುಜಿಗೆ ಅದೇ. ಹಾಂ, ದಾಯೆಗ್ ನೆರ್ದು ಬತ್ತೀನಿ?
ಎದ್ದು ಹತ್ತಿರ ಇವಾಗ ಈ ಆ ಗ್ಲಾಸ್ ನಿಂಚಿನ ಮಾರ ಏತಲ್ಲ ಶೂಟಿಂಗ್ ಮಾಡೋದು.
ಗಂಟೆ ರಡ್ಡ ಒಂದು ಬತ್ತನು. ಮೇರ್ ಬನ್ನಗ ಉಂದುಲ ಪತ್ತೊಂದು ಬತ್ತದ ಇತ್ತೆರೆ ಎಗ್ ಪಪ್ಸಲ. ಅವು ತಿಂದದು ಬಂಜಿ ಗಟ್ಟಿ ಹಣ್ಣು ತುಲೆ ಇತ್ತೆಲ್ಲ ಬಡವಿಜ್ಜಿ ಬಿಜ್ಜಿ ಬಡಾಪುನ. ಇನ್ನಿತ ಸ್ಪೆಷಲ್ ಟೊಮೆಟೊ ಸಾರು ಬೊಕ್ಕ ಪಾಂಪ್ಲೆಟ್ ಫ್ರೈ. ಬರ್ತೀನಿ. ಫಿಶ್ ಫ್ರೈ ರೆಡಿ ಆತಂದು. It looks yummy. And ಇನ್ನಿತ Sunday special tomato ಸಾರು ಬೊಕ್ಕ ಪಾಂಪ್ಲೆಟ್ ಫಿಶ್ ಫ್ರೈ ರೆಡಿ ಮಂತೇನ. ಸೊ ತುಲೆ ಆ ಸೈಡ್ ಇಡು ಒಂಜಿ ನಾಯ್ಸ್ ಎಲ್ಲ ಬರೋದುಂಡು, ಬೇಲೆ ಒಂದುಂಡು. ಇನ್ನು ಸಂಡೆಲ್ಲ ಉಡ್ಪುಜೆರ್ ಮಾರ್ರೆ, ಸಂಡೆಲ್ಲ ವರ್ಕೆ ಮಂತೊಂದುಲ್ಲೆರ್ ಅಂಚ. ಸೊ ಬಕ್ಕೊಂಜಿ ಯಾನ್ ನಿಕ್ಲೆಗ್ ಪನ್ಪಿನಿ, ಏರ್ ಮಾತ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಂತೊಂದುಲ್ಲರು ಬೊಕ್ಕ ಲಾ ಆಫ್ ಅಟ್ರಾಕ್ಷನ್ ನಾಲೆಜ್ ದೆತ್ತೊಂದರ ಆಲ್ರೆಡಿ, ಯಾನ್ ಒಂಜಿ ಅಕ್ಲೆಗ್ ಪನ್ಪಿನಿ, ಏಪಲ ನಿಕ್ಲ ಥಿಂಕಿಂಗ್ ಉಂಡತ ಏಪಲ ಪಾಸಿಟಿವ್ ಅದಿದಿಲ್ಲ. ಸೊ ಟಾಕ್ಸಿಕ್ ಜನಕ್ಲೆಡ್ದು ಆಯ್ನತ್ತು ದೂರ ಉಪ್ಪುಲೆ. ಬೊಕ್ಕ ಏರಾಣಲ ಒಂಜಿ ನಿಕ್ಲೆಗ್ ನೆಗೆಟಿವ್ ಥಾಟ್ಸ್ ಪನ್ನಾಣ ಕ್ಲಿಯರ್ ಕ್ಯಾನ್ಸಲ್ ಸರೆಂಡರ್ ಪನ್ನೆ. ಆಯ್ನಾತ್ ಎಡ್ಡೆ ಕಾರ್ಯ ಮಂತೊಂದುಪ್ಪುಲೆ. ಬೊಕ್ಕ ಏಪಲ ಒಂಜಿ ಮಿರರ್ ವರ್ಕ್ ಅಂದ್ ಮನ್ಪುಲೆ. ಕಾಣೆದ ಪೊರ್ತು ಎಂಚಿನಾಣಲ ನಿಕ್ಲೆಗ್ ಇತ್ತು ನಾಂಡ ಪಾಸಿಟಿವ್ ಆದೆ, I am strong, I can do anything, I can face everything, I am ಇಂಬೆ ಇಂಬೆ ಎಲ್ಲ ಉಲ್ಲೇನ ಬರಿಟಿ ಅನ್ ಪನ್ಪಿನಿ ಇಂಬೆಗಾಂಡ "I am brilliant boy, I am excellent in studies" student ನಕ್ಲೆಗಾಂಡ. ಇತ್ತೆ ನಮ್ಮ ಕಂಡ "I am independent lady, self independent lady, I can do anything, I can face everything" ಪಂಡದ ನಮಕ್ ನಮನೆ ಒಂಥರ ಕನ್ನಡ ಕನ್ನಡ ನಾನು ಎಲ್ಲವನ್ನು ಎದುರಿಸಬಲ್ಲೆ, ನಾನು ದಿನಕ್ಕೆ ಇಷ್ಟು ಸಂಪಾದನೆ ಮಾಡುತ್ತೇನೆ ಅಂಚಪುರ ಪಂಡದ ನಿಕ್ಲಿಗ್ ಪಾಸ್ಟ್ ಟೆನ್ಸ್ ಪ್ರೆಸೆಂಟ್ ಟೆನ್ಸ್ ಬಂತದ್ದು ಪಾಸಿಟಿವ್ ಅದು ಪನ್ನೊಂದು ಅವೇನು ಬರೆತು 10 ಅಫರ್ಮೇಷನ್ ಡೈಲಿ ಬರೀಲಿ. ನಿಕ್ಲಿ ಮಾತಿರಲಿ ಅಂತ ಪನ್ಪಿನಿ. 10 ಅಫರ್ಮೇಷನ್ ಪಾಸಿಟಿವ್ ಅದೇ ಬರೀಲಿ ಡೈಲಿ ಬುಕ್ಕುಡು. ಬಕ ಅಲ್ಪ ದಾದ ಬರಿತರ್ತುಲ ಅವೇನು ಡೈಲಿ ಮಿರರ್ ಎದುರು ಓದುಲಿ. ಒಂದಕ್ಕೆ ಮಿರರ್ ವರ್ಕ್ ಅಂತ ಪನ್ಪೇರು. 10 ದಾದ ನಿಕ್ಲು ಪಾಸಿಟಿವ್ ಅದು ಬರೀತರ್ತುಲ ಅವೇನು ಒಂಜಿ ಗಟ್ಟಿ ಅದು ಕನ್ನಡದ ಎದುರು ಉಂತುದು ಪನ್ಪಿನಿ ನಿಕ್ಲೆಗ್ ನಿಕ್ಲೆ ಪನ್ಪಿನಿ. ಸೊ ನಿಕುಲು ಡೈಲಿ ಒಂದೇನೆ ಒಂಜಿ ಪುನರಾವರ್ತನೆ ಮಂತೊಂದು ಬತ್ತನಾಂಡ ನಿಕ್ಲ ಲೈಫ್ ಪಾಸಿಟಿವ್ ಅದೇ ಆಪುಣು. ನಿಕುಲು ದಾದ ಪನೊಂದು ಬರ್ಪರ್ತುಲ ಅವೇ ಟೈಪ್ ರಿಯಾಲಿಟಿಗೆ ಬರ್ಪುಂಡು. ಸೊ ಒಂದೊಂಜಿ ಮಂತು ತುಲಿ ಮಾತೆರೆಗ್ಲ ಪನ್ಪಿನಿ. ಓಲ ಅಸಾಧ್ಯ ಪಂಡದಿಜ್ಜಿ, ಮಾತಲ ನಮ್ಮ ಮನಸ್ಸು ಮಂತನಾಂಡ ಸಾಧ್ಯ. ಸೊ ಆಯ್ನಾತ್ ಬಾಕಿದಕ್ಲ ಬಗ್ಗೆಲ ಒಂಥರ ಎಡ್ಡೆನೆ ಭಾವನೆ ದಿಲ್ಲಿ. ಸೊ ನನ್ನರಿನ ಮಿತ್ತು ಎಡ್ಡೆ ಭಾವನೆ ದಿನ್ನಾಣ ನಿಕುಲ ನಿಕ್ಲಿಗೆ ಗೊತ್ತು ಪೂಜಿ ಖಂಡಿತವಾಗ್ಲ ಮಿತ್ತು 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 ಗ್ರೋತ್ ಆವೊಂದು ಬರ್ಪರು. ಸೊ ಮಾತೆರೆಗ್ಲ ಎಡ್ಡೆ ಪಂಡದು ಯಾನ್ನ ನಟುವೇನು. ಅಂಚೆನೆ ಇಡಿಗೆ ವಿಡಿಯೋ ಎಣ್ಣೆ ಮಂತೊಂದಿಲ್ಲ ತುಲೆ ಇಮ್ಮೆನಲ್ಲ ಏನಿತ್ತು ಸಂಡೆದ ಕ್ಲೀನಿಂಗ್ ಬ್ರಾಂಡ್. ಓಕೆ ಫ್ರೆಂಡ್ಸ್, ಏರ್ ಮಾತ ಎನ್ನ youtube ಚಾನಲ್ ಹೊಸತಾದ subscribe ಅಂದರ್ದುಲಿ ಅಕ್ಲೆ ಮಾತೆರೆಗ್ಲ ಉಡಲ್ ದಿಂಜಿ ಸೊಲ್ಮೆಲು. ಇಂಚಿನ ನಿಕ್ಲ ಮಾತೆರ್ನಲ ಸಹಕಾರ ಪಡು. Keep supporting and bye.